ಸೊ ಸರ್ ಇದಾರೆ, ಒಂಚೂರು ಏನೋ ಅವ್ರ ಸಿಬ್ಬಂದಿಗಳ ಜೊತೆಗೆ ಒಂದು ಮೀಟಿಂಗ್ ಅಲ್ಲಿ ಇದಾರೆ.
ನಮ್ಮ ತಾಂಡ ಹೆಸರು ಪದ್ಮಾವತಿಪುರ, ಶಾಲೆ ಹೆಸರು ಪದ್ಮಾವತಿ.
ಇಲ್ಲಿಂದನೇ ನಿಮ್ಗೆ ಟಿಕೆಟ್ ಕೊಟ್ಟು ಟಿಕೆಟಿಂದ ನಿಮ್ಗೆ ಸಫಾರಿ ಕರ್ಕೊಂಡು ಹೋಗ್ತೀವಿ.
Thank you friends. ಇವತ್ತು ನಾನು ನಮ್ಮ ಆಕಾಶ್ ಕ್ಯಾಮ್ರಾ ಹಿಡಿತಾ ಇದ್ದಾನೆ. ನಾವಿಬ್ರು ಸೇರಿ ಒಂದು ಲಾಕ್ ಮಾಡ್ಬೇಕಂತ ಹೊಂಟವಿ. ನಿಮಗೆ ಮಜಾ ಕೊಡುತ್ತೆ, ಕೊನೆವರೆಗೂ ನೋಡ್ರಿ. ಚೆನ್ನಾಗಿದೆ ವಿಡಿಯೋ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲಿ ನಮ್ಮ ಬನ್ನಿ ಮಹಾಕಾಳಿ ಅಂತಂದೇಳಿ ದೇವಸ್ಥಾನ, ದೇವರ ಆಶೀರ್ವಾದ ತಗೊಂಡು ಇವತ್ತು ಇನ್ಮೇಲಿಂದ ನಾವು ಲಾಕ್ ಮಾಡ್ಕೊಂತ ಹೋಗೋಣ ಅಂತೇಳಿ ತಾಯಿ ಆಶೀರ್ವಾದ ತಗೊಂಡು ಆಶೀರ್ವಾದದಿಂದ ಹೊಂಟವಿ. ಆಕಾಶ್ ನೀನು ಕೈ ಮುಗಿ. ಆಕಾಶ್ ಹೋಗೋಣ, ಹೋಗೋಣ ಬಾ. ಈಗ ನಾನು ನಿಮ್ಗೆ ತೋರ್ಸಕ್ ಹೋಗ್ತಾ ಇರೋದೇ ನಮ್ಮ ಕೃಷ್ಣಮೃಗ ಅಭಿಯಾರಣ್ಯ. ಇಷ್ಟು ಪ್ರಾಣಿಗಳನ್ನು ನಾವು ನೋಡ್ಬಹುದು. ಇಷ್ಟು ಪ್ರಾಣಿಗಳನ್ನು ನೋಡಕ್ಕೆ ನಮ್ಗೆ ಅವಕಾಶ ಇದೆ. ಅದಕ್ಕಂತಾನೆ ಒಂದು ವೆಹಿಕಲ್ ಇದೆ. ಆ ವೆಹಿಕಲ್ ಅಲ್ಲಿ ನಿಮ್ಗೆಲ್ಲಾನು ತೋರಿಸ್ತಾರೆ. ಸೊ ಬಹಳ ಸುಂದರವಾಗಿದೆ ನೋಡ್ರಿ. ಹಚ್ಚ ಹಸರ ಕಾಡಿನ ಮಧ್ಯದಲ್ಲಿ ನಲಿದಾಡು ಕುಣಿದಾಡುವಂತ ನವಿಲು ಮತ್ತು ಜಿಂಕೆಗಳ ಸುಂದರ ರಮಣೀಯ ಒಂದು ದೃಶ್ಯವನ್ನು ನೋಡುವುದೇ ಚಂದ. ಈಗ ನಾವು ಐಬಿ ಒಳಗ್ ಬಂದಿದ್ವಿ, ಅಭಯಾರಣ್ಯದೊಳಗ್ ಬಂದಿದ್ವಿ. ಸೊ ಸರ್ ಇದಾರೆ, ಒಂಚೂರು ಏನೋ ಅವ್ರ ಸಿಬ್ಬಂದಿಗಳ ಜೊತೆಗೆ ಒಂದು ಮೀಟಿಂಗ್ ಅಲ್ಲಿ ಇದಾರೆ. ಮೀಟಿಂಗ್ ತಕ್ಷಣ ನಮ್ಗೆ ಅದು ಸರಿಯಾದ ಮಾಹಿತಿಯನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನಾನ್ ನಿಮ್ಗೆ ಇನ್ನೊಂಚೂರು ಈ ಕಡೆ ಇಲ್ಲಿ ಈ ಐಬಿ ಒಳಗಿರ್ತಕ್ಕಂಥ ಒಂದು ಸುಂದರವಾದ ಸ್ಥಳಗಳು ಮತ್ತೆ ಆ ಸಫಾರಿ ವಾಹನನ ನಿಮ್ಗೆ ಒಂಚೂರು ತೋರ್ಸೋ ಪ್ರಯತ್ನ ಮಾಡ್ತೇನೆ ಅಲ್ಲಿವರೆಗೂ. ಆಮೇಲೆ ಸರ್ ಬಂದ ಮೇಲೆ ಸರ್ ಕೂಟಲೆ ಅದೇನೈತೆ ಅದ್ರದ್ದು ಏನು ಡೀಟೇಲ್ಸ್ ಐತಲ್ಲ ಸರ್ ನಿಮ್ಗೆ ಹೇಳ್ತಾರೆ. ಅದ್ ಯಾವ ತರ ಬರ್ಬೇಕು, ಅಲ್ಲಿಂದ ಇಲ್ಲಿ ಹೆಂಗ್ ಬರ್ಬೇಕು, ಎಷ್ಟಿದೆ ಪರ್ಸನ್ ಎಷ್ಟಾಗುತ್ತೆ, ಎಷ್ಟು ತಾಸಾಗುತ್ತೆ, ಹೆಂಗ್ ಕರ್ಕೊಂಡು ಹೋಗ್ತಾರೆ, ರಿಟರ್ನ್ ಹೆಂಗ್ ಕರ್ಕೊಂಡ್ ಬರ್ತಾರೆ ಅನ್ನೋದ್ರ ಬಗ್ಗೆ ಸರ್ ಬಂದ್ಮೇಲೆ ಸ್ವಲ್ಪ ನಿಮ್ಗೆ ಡೀಟೇಲ್ಸ್ ಆಗಿ ಹೇಳ್ತಾರೆ. ಈ ಸದ್ಯಕ್ಕೆ ನಾವು ಒಳಗಡೆ ಹೋಗಿ ಆಕಾಶ್ ಒಳಗಡೆ ಹೋಗಿ ಅವ್ರಿಗೆ ಸಫಾರಿ ವಾಹನ ಮತ್ತೆ ಇರೋ ಬಿಲ್ಡಿಂಗ್ಸ್ ಒಂದಿಷ್ಟು ರಮಣೀಯ ಪ್ಲೇಸ್ಗಳು ಆ ಪ್ಲೇಸ್ ಅಂತ ತೋರ್ಸೋಣ. ಬರ್ರಿ, ಯಾವ ಯಾವ ಊರವ್ರು ಏನಂತ ಒಂದಿಷ್ಟು ಅವ್ರ ಜೊತೆ ಮಾತಾಡ್ಕೊಂಡು ಕೇಳ್ಕೊಳ್ಳೋಣ. ನಮಸ್ತೆ ಮೇಡಮ್, ಎಲ್ಲಿ ಮೇಡಮ್? ಇಲ್ಲೇನಾ? ಪದ್ಮಾವತಿಪುರನಾ? Okay, super madam. Power star rahutanakatti ಅನ್ನೋ ಒಂದು ಯೂಟ್ಯೂಬ್ ಚಾನಲ್. ಸರ್ ಪರ್ಮಿಷನ್ ತಗೊಂಡೆ, ಆ ಕಡೆ ಎಲ್ಲ ವಿಡಿಯೋ ತಗೊಂಡ್ವಿ. ಸೊ ಹೆಂಗೋ ಬಂದ್ಬಿಟ್ಟಿದಾರ. ಇವತ್ತು ಇವ್ರ ಪರ್ಮಿಷನ್ ಹ್ಞೂ ಅಂದ್ರೆ ಮಕ್ಕಳ ಜೊತೆ ಒಂದಿಷ್ಟು ಹೆಂಗ ಏನು ಇದಕ್ ಬಂದ ಒನ್ ಡೇ ಟ್ರಿಪ್ ಏನ್ ಮೇಡಮ್? ಅಪ್ಪೆ ಒಂಚೂರು ಯಾರು ಯಾರು ಮಾತಾಡ್ತೀರಾ? ಇವತ್ತು ಬಂದಿದ್ದೀರಲ್ಲ ಸ್ಕೂಲಿಂದ? ಹಾ ಬಾರಪ್ಪಿ.
SPS Padmavathipura ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾವು ಇವತ್ತು ಟ್ರಿಪ್ಪಿಗೆ ಬಂದಿದ್ದೀವಿ. ಮರ ಗಿಡಗಳು ಹೇಗೆ ಬೆಳೆಸುತ್ತಾರಂತ ನೋಡಕ್ಕೆ
ಕ್ಯಾಜುವಲ್ ಆಗಿ ಮಾತಾಡ, ನೋ ಪ್ರಾಬ್ಲಮ್.
ಬಂದಿದ್ದೇವೆ. ಕಾಡುಗಳು ಹೇಗೆ ಇರ್ತಾವಂತ ನೋಡಕ್ಕೆ ಬಂದಿದ್ದೀವಿ. ಆಟ ಆಡುವುದು ವ್ಯವಸ್ಥೆ ಐತಿ, ಅದಕ್ಕೆ ಆಟ ಆಡಕ್ಕೆ ಬಂದಿದ್ದೇವೆ ನಾವು ಶಾಲೆಯಿಂದ.
ಕಾಡು ಬೆಳೆಸಿ ನಾಡು ಉಳಿಸಿ.
ಕ್ಯಾಶುವಲ್ ಆಗಿ ಮಾತಾಡ್ರಿ, ಯಾವ್ದಕ್ಕೂ ಭಯ ಪಡ್ಬೇಡ್ರಿ. ನಿಮ್ಮೂರು ಇಲ್ಲೇ ಯಾವ್ದು ಬಸರಿಕಟ್ಟಿ ತಾಂಡ, ಪದ್ಮಾವತಿಪುರಂ ಅಂತಾರಲ್ಲ ಅದಕ್ಕೆ. ನಮಗೆ ಬೆಂಗಳೂರು, ದಾವಣಗೆರೆ, ಮೈಸೂರು, ಹುಬ್ಳಿ ಇಷ್ಟು ಮಾತ್ರ ಗೊತ್ತಿದೆ. ಪದ್ಮಾವತಿಪುರ ಇಲ್ಲ ಐತೆ ಅಂತ ಯಾರಿಗಾರು ಗೊತ್ತಾ? ಸೊ ನಮ್ಮ ಯೂಟ್ಯೂಬ್ ಚಾನಲ್ ಪದ್ಮಾವತಿಪುರ ಅನ್ನೋದು Ranebennuru ತಾಲೂಕ್ನಾಗ ಒಂದ್ ಹಳ್ಳಿ ಇಲ್ಲಿ ಇದೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಓಕೆ, ಯಾರು ಮಾತಾಡ್ತೀರಾ? ಚೆನ್ನಾಗ್ ಮಾತಾಡ್ಬೇಕು. ಹಾಡ್ ಹೇಳ್ತೀರಾ ಯಾರಾದ್ರೂ? ಹಾಡ್ ಹೇಳ್ತೀರಾ? ಬರ್ರಿ, ಚೆನ್ನಾಗಿರೋದು ಒಂದ್ ಹಾಡ್ ಹೇಳ್ರಿ. ಯಾರು ಹೇಳ್ತೀರಾ?
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಇದು ನಮ್ಮ ಇಲ್ಲೇ Ranebennuru ತಾಲೂಕು ಪದ್ಮಾವತಿಪುರ ಅನ್ನೋ ಒಂದು ಚಿಕ್ಕ ಹಳ್ಳಿ. ಇಲ್ಲಿ ನಮ್ಮ ಗುರು ಸಿಬ್ಬಂದಿ ವರ್ಗದವರು ಇಲ್ಲಿ ಒಂದು ನಮ್ಮ ಕೃಷ್ಣಮೃಗ ಅಭಿಯಾರಣ್ಯಕ್ಕೆ ತಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ. ಉದ್ದೇಶ ಇಷ್ಟೇ, ಇಕೋ ಕ್ಲಬ್ ಅಂತ ಹೇಳಿ. ಇಕೋ ಕ್ಲಬ್ ಅಂದ್ರೆ ಪರಿಸರ ಜಾಗೃತಿ ಮೂಡಿಸಿ ಮತ್ತೆ ಸ್ವಚ್ಛತೆಯಿಂದ ಯಾವ ರೀತಿ ಇರ್ಬೇಕು ಅನ್ನೋದನ್ನ ಮಕ್ಕಳಲ್ಲಿ ಒಂದು ಇವಾಗಲಿಂದನೇ ಒಂದು ಪಾಠ ಹೇಳ್ಕೊಂಡು ಒಳ್ಳೆ ಸರಿಯಾದ ಒಂದು ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಸೊ ಇಕೋ ಕ್ಲಬ್ಗೆ ಎಲ್ಲರೂ ನಮ್ಮ ಕೃಷ್ಣಮೃಗ ಅಭಿಯಾನಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲ ಪದ್ಮಾವತಿಪುರದ ಎಲ್ಲ ಮುದ್ದು ಮಕ್ಕಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಹಾಗೆ ಓಕೆ, ಇಕೋ ಕ್ಲಬ್ ಬಗ್ಗೆ ನಾನು ಒಂದೆರಡು ಮಾತು ಹೇಳ್ತೇನೆ. ಯಾವಾಗಲೂ ನಮ್ಮ ಪರಿಸರ ಎಷ್ಟು ನಮಗೆ ಮುಖ್ಯ ಆಗಿದೆ ಅಂದರೆ, ನಾವು ಉಸಿರಾಡುವಂತಹ, ಪ್ರತಿದಿನ ಉಸಿರಾಡುವಂತಹ ಗಾಳಿನ ನಾವು ಈ ಗಿಡ ಮರದಿಂದ ತಗೊಂತ. ಅದು ಹೇಳಿದಾರ ಸರ್? ಹೇಳಿದಾರಾ? ಇಂಗಾಲ ಡೈಆಕ್ಸೈಡ್ ಮತ್ತೆ ಆಮ್ಲಜನಕದ ಬಗ್ಗೆ ಹೇಳಿದಾರಾ? ಎಷ್ಟು ನಮ್ಮ ಪರಿಸರ ಸ್ವಚ್ಛವಾಗಿರುತ್ತೋ, ಎಷ್ಟು ನಮ್ಮ ಪರಿಸರ ದೊಡ್ಡದಾಗಿರುತ್ತೋ, ಅಷ್ಟು ಮಾನವನ ಜೀವಿಸಲು ಮತ್ತೆ ಇದಕ್ಕೆ ಬಹಳ ಉತ್ತಮವಾದಂಥದ್ದು. ಸೊ ಇಕೋ ಕ್ಲಬ್ ಅನ್ನ ನಿಮ್ ಸರ್ ನಿಮ್ಗೆ ಏನ್ ಹೇಳಿದಾರೋ ಅದನ್ನ ಚಾಚು ತಪ್ಪದೆ ನೀವು ದೊಡ್ಡವರಾಗಿ ಕಾಲೇಜ್ಗೆ ಹೋಗಿ ನೌಕರಿಗೆ ಹೋದ್ರು ನಿಮ್ ಕೈಲಿ ಎಷ್ಟು ಆಗುತ್ತೆ ಅಷ್ಟು ಜನಗಳಿಗೆ ಹೇಳಿ ಸ್ವಚ್ಛತೆ ಇಟ್ಕೋಬೇಕು. ಮತ್ತೆ ಪರಿಸರ ಬಗ್ಗೆ ನಿಮ್ಗೆ ಅಪಾರವಾದ ಅಭಿಮಾನ ಆಗ್ಬೇಕು, ಪ್ರೀತಿ ಇರ್ಬೇಕು. ಪರಿಸರ ಎಷ್ಟು ಸಮೃದ್ಧಿಯಾಗಿರ್ತೈತೋ ನಮ್ಮ ಜೀವನ ಅಷ್ಟೇ ಸುಖವಾಗಿರ್ತೈತಿ.
ಪವರ್ ಸ್ಟಾರ್ rahutanakatti ಅಂತೇಳಿ ಆ ಚಾನೆಲ್ನವರು ಇವತ್ತು ನಮ್ಮ ಜೊತೆಗೆ ಈ ಪರಿಸರ ಜಾಗೃತಿ ಕುರಿತು ಅವರು ಯುವಕರಾಗಿದ್ದರು ಸಹಿತ ತುಂಬ ಖುಷಿಯಿಂದ ಈ ಪರಿಸರ ಕಾಳಜಿ ಬಗ್ಗೆ ನಮಗೆಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದಕ್ಕೆ ಅವ್ರಿಗೂ ಸಹಿತ ನಮ್ಮ ಶಾಲೆಯ ಪರವಾಗಿ, ನಮ್ಮ ಸಿಬ್ಬಂದಿ ವರ್ಗ ಪರವಾಗಿ, ಮಕ್ಕಳ ಪರವಾಗಿ ವೈಯಕ್ತಿಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
Thank you sir. Power star rahutanakatti ಅನ್ನೋ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾ ಅಂತ ಹೇಳಿದ್ದಾರೆ. ಒಳ್ಳೆ ಒಳ್ಳೆ ವಿಷಯಗಳನ್ನು ಹಾಕ್ಬೇಕಂತ ನಮ್ಗೆ ಇಷ್ಟ ಇದೆ. ನೋಡ್ರಿ, ಇವತ್ತು ಕೃಷ್ಣಮೃಗ ಅಭಿಯಾನ ಬಗ್ಗೆ ಹೇಳಕ್ ಬಂದ್ವಿ. ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು, ಮುದ್ದು ಮುದ್ದು ಮಕ್ಕಳು, ಅವರುಗಳು ಒಂದು ಬಂದಿರತಕ್ಕಂತಹ ಒಂದು ಪರಿಸರ ಪ್ರೀತಿ ನೋಡಿ ನಮಗೆ ಅದ್ರ ಬಗ್ಗೆ ಮಾತಾಡ್ಬೇಕು ಅನ್ನಿಸ್ತು. ಸೊ ಅವ್ರ ಹತ್ರ ನಾವು ಪರ್ಮಿಷನ್ ಕೇಳಿದಾಗ ಅವ್ರು ಒಪ್ಕೊಂಡ್ರು. ನಮಗೆ ಈ ಥರ ಒಂದು ಹಳ್ಳಿ ವಾತಾವರಣದಲ್ಲಿ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯಕ್ಕೋಸ್ಕರ ಶ್ರಮಿಸ್ತಿರೋಂಥ ಇಂಥ ಸಿಬ್ಬಂದಿಗಳಿಗೆ ನಮ್ಮ ಕಡೆಯಿಂದ ಒಂದು ಸೆಲ್ಯೂಟ್.
ಫ್ರೆಂಡ್ಸ್, ಈ ವರ್ಷ ಮಳೆ ಆಗದಿರೋ ಕಾರಣದಿಂದ ಎಷ್ಟು ಗಿಡಗಳು ಬತ್ತಿ ಹೋಗಿದೆ ಅಂತ
ನೋಡ್ರಿ ಫ್ರೆಂಡ್ಸ್. ನೋಡಿ, ಮಳೆ ಸರಿಯಾಗಿ ಆಗಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಗಿಡಗಳು ಒಣಗಿರೋದು ನೋಡಿ.
ಒಣಗಿರೋ ರೀತಿಗೆ.
ನೋಡ್ರಿ, ತುಂಬಾ ಚೆನ್ನಾಗಿದೆ ಸೀಟ್. ನೋಡ್ರಿ, ಬಹಳ ಕಂಫರ್ಟ್ ಆಗಿ ಕೂತ್ಕೊಳ್ಳೋ ಅಂತ ಸೀಟ್ಗಳು. ಬಹಳ ಇಲ್ಲಿಂದಾನೇ ಎಷ್ಟು ಬೇಕಷ್ಟು ಹಂತ ಹಂತವಾಗಿ ಸೀಟ್ ಹಾಕಿದಾರೆ ನೋಡ್ರಿ. ಹಿಂದೆ ಇರೋರು ಈ ಮುಂದೆ ಇರೋರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಗಾಳಿಲೇ ಕೂತ್ಕೊಂಡು ಆರಾಮಾಗಿ ಹೊರಗಿನ ಅಷ್ಟು ಪ್ರದೇಶದಲ್ಲಿರುವಂತಹ ಅಷ್ಟು ಪ್ರಾಣಿಗಳನ್ನ ಬಹಳ ಸೂಕ್ಷ್ಮತೆಯಿಂದ ದೂರದಿಂದಲೇ ನೋಡಿ ಖುಷಿ ಪಡುವಂತ ವಿಷಯ. ಸುಂದರವಾಗಿದೆ. ಈ ಸುಂದರ ವಾಹನದಲ್ಲಿ ಕುಳಿತುಕೊಂಡು ಅಕ್ಕಪಕ್ಕದಲ್ಲಿ ಕಾಣುವ ಪ್ರಾಣಿಗಳನ್ನ ಕಾಡಿನಲ್ಲಿ ನೋಡುವುದೇ ಚಂದ ಇದೆ. ಆ ಕಡೆ ಕುಳಿತುಕೊಂಡು ಆರಾಮಾಗಿ ಕುಳಿತುಕೊಂಡು ಫ್ಯಾಮಿಲಿ ಸಮೇತ ಬಂದು ಒಂದು ದಿನ ಈ ಪ್ರಕೃತಿ ಮಡಿಲಲ್ಲಿ ನಿಶ್ಚಿಂತೆಯಿಂದ ಇದ್ದು ಹೋಗ್ಬೋದು. ನೀವು ಬಂದು ಅಭಯಾರಣ್ಯ ನೋಡಕ್ ಆಗದೆ ಇರೋರಿಗೆ ಈ ವಿಡಿಯೋದಲ್ಲಿ ಅಭಯಾರಣ್ಯ ಹಿಂಗಿದೆ ಅಂತ ಅರ್ಧದಷ್ಟಾದ್ರೂ ಕಲ್ಪನೆ ಬರ್ಲಿ ಅನ್ನೋ ಉದ್ದೇಶಕ್ಕೆ ಮಾಡಿರೋದು.
ಇನ್ನು ಏನೇನೋ ಮೈಂಡ್ ಅಲ್ಲಿ ಇದೆ.
ಇನ್ನು ಇದೆ, ನಮ್ ಸರ್ ಇನ್ನು ಮಾತಾಡೋರು ಇದಾರೆ, ಸ್ವಲ್ಪ ಅವ್ರು ಮೀಟಿಂಗ್ ಅಲ್ಲಿ ಇದಾರೆ. ಮೀಟಿಂಗ್ ಮುಗಿಸ್ಕೊಂಡಾದ್ಮೇಲೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅವರು ಇಲ್ಲಿ ಯಾವ ಪಕ್ಷಿಗಳಿದೆ, ಯಾವ ಪ್ರಾಣಿಗಳಿದೆ, ಆಮೇಲೆ ರಾಣೆಬೆನ್ನೂರಿಂದ ಎಷ್ಟು ದೂರ ಆಗುತ್ತೆ, ಎಷ್ಟು ಯಾವ್ದು ರೂಟಲ್ಲಿ ಯಾವ ರೂಟಲ್ಲಿ ಬರ್ಬೇಕು, ಪರ್ ಪರ್ಸನ್ಗೆ ಸಫಾರಿ ವಾಹನದಲ್ಲಿ ಎಷ್ಟಾಗುತ್ತೆ, ಯಾವ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾರೆ, ಮತ್ತೆ ರಿಟರ್ನ್ ಹೆಂಗ್ ಕರ್ಕೊಂಡ್ ಬರ್ತಾರೆ, ಆ ಜವಾಬ್ದಾರಿ ಮತ್ತೆ ಆ ಸುರಕ್ಷತೆಯಿಂದ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರೋದು ಎಲ್ಲ ನಮ್ ಸರ್ ಸೊ ವಿಸ್ತಾರವಾಗಿ ನಿಮ್ಗೆ ಹೇಳ್ತಾರೆ. ಅದೊಂದು ಮೀಟಿಂಗ್ ಇದೆ, ಮೀಟಿಂಗ್ ಮುಗಿಲಿ. ಆ ಮೀಟಿಂಗ್ ಮುಗಿಯೋವರೆಗೂ ನಾವು ಹಂಗೆ ಒಂಚೂರು ರಾಣೆಬೆನ್ನೂರ್ ಕಡೆ ಹೋಗೋಣ ಅಂತ ಹೇಳಿ ರಾಣೆಬೆನ್ನೂರ್ಗೆ ಹೋಗ್ತಾ ಇದೀವಿ. ರಾಣೆಬೆನ್ನೂರ್ಗೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಅಭಯಾರಣ್ಯಕ್ಕೆ ಬಂದು ಸರ್ ಹತ್ರ ಮಾತಾಡ್ಕೊಂಡು ಸರ್ ಹತ್ರ ಅದ್ರ ಬಗ್ಗೆ ವಿವರಣೆ ಕೊಡಿಸ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಿಂಗಾರೆಡ್ಡಿ ಆರ್ ಮಂಕ್ನಿ ಅಂತ ಹೇಳಿ. ರಾಣೆಬೆನ್ನೂರು ವನ್ಯಜೀವಿ ಇದು ನಮ್ಮದು ಕೃಷ್ಣಮೃಗ ಅಭಯಾರಣ್ಯ ಏನಿದೆ, ಈ ಒಂದು ವಲಯದ ವಲಯಾಧಿಕಾರಿ, RFO range forest officer ಅಂತ ಹೇಳಿ.
Yes sir.
ಈ ನಮ್ಮ ಸ್ಯಾಂಚುರಿ ಇನ್ಫಾರ್ಮೇಶನ್ ಹೇಳಬೇಕು ಅಂತಂದ್ರೆ, ಇದು 1974 ನಮ್ಮದು ಸ್ಯಾಂಚುರಿ ಅಂತ ಹೇಳಿ ಡಿಕ್ಲೇರ್ ಆಗಿದೆ, ಅಂದರೆ ಅಭಯಾರಣ್ಯ ಅಂತ ಹೇಳಿ ಘೋಷಣೆ ಆಗಿರುತ್ತೆ. ಇದು ಅಂದ್ರೆ ಟೋಟಲ್ 119 ಸ್ಕ್ವೇರ್ ಮೀಟರ್ ಅಂತಂದ್ರೆ 11,900 ಹೆಕ್ಟರ್ ಒಂದು ಪ್ರದೇಶ ಇದು ಹೊಂದಿರುತ್ತೆ. ಇದರಲ್ಲಿ ಈ ಒಂದು ನಮ್ಮ ಅಭಯಾರಣ್ಯದಲ್ಲಿ ಆಲ್ಮೋಸ್ಟ್ ಮೇಜರ್ ಒಂದು 70 to 80% ನಮ್ಮ ರಾಣೆಬೆನ್ನೂರು ತಾಲೂಕು ಪ್ರದೇಶ ಬರುತ್ತೆ. ಈ ಕಡೆ ನಮ್ಮದು ಚಳಗೇರಿ, ಕರೂರ್, ಆಮೇಲೆ ಇದು ಯಾವ್ದಂತಾರೆ ಅರೆಮಲ್ಲಾಪುರ, ಅರೆಮಲ್ಲಾಪುರ ಇಲ್ಲ forest, ಬಟ್ ಅಲ್ಲೇ ಎಕ್ಲಾಸ್ಪುರ, ಆಮೇಲೆ ಐರಣಿ, ಹುಣಸಿಕಟ್ಟಿ, ಆಮೇಲೆ ಈ ಕಡೆ ಬಂದ್ರೆ ಉಲ್ಲತ್ತಿ, ಆಮೇಲೆ ಮೆಡ್ಲೇರಿ, ಕುದ್ರಿಹಾಳ, ಬೇವಿನಹಳ್ಳಿ, ಈ ಒಂದು ಪ್ಯಾಚ್ ಕೂಡಿ ಒಂದು ಬ್ಲಾಕ್ ಅಂತೇವೆ.
Yes sir. ಹಾಂ ಸರ್.
ಇನ್ನೊಂದು ಬ್ಲಾಕ್ ಏನಿದೆ ನಮ್ದು ಆ ಕಡೆ ರಾಣೆಬೆನ್ನೂರು ತಾಲೂಕಿನ ಒಂದು ಹನುಮಾಪುರ, ಆಮೇಲೆ ವೈಟಿ ಹೊನ್ನತ್ತಿ, ಮತ್ತೆ ಇದು ಯಾವುದು ಬರಡಿ, ಆಕ್ಚುಲಿ ಬರಡಿ ಇದಕ್ಕೆ ಬರುತ್ತೆ ಏನು ಹಾವೇರಿ, ಅದ್ರದ್ದು ಒಂದು 5 to 10% Haveri ತಾಲೂಕಿನ ಏರಿಯಾನು ಬರುತ್ತೆ.
Yes sir.
ಬರಡಿ ಪ್ಲಸ್ ಇನ್ನೊಂದು ಇದು ಬರಡಿ, ಆಮೇಲೆ ಬಿಟ್ಟರೆ ಹೊಳ್ಳಿ ಅಳಲ್ಗಿರಿ ಮತ್ತೆ ಬುಡುಕ್ನಹಳ್ಳಿ, ಇವು ಬ್ಯಾಡಗಿ ತಾಲೂಕಿನ ಬರುತ್ತೆ. ಬ್ಯಾಡಗಿ ತಾಲೂಕಿಂದು ಒಂದು 15-20% ಏರಿಯಾ ನಮ್ಮ ಬ್ಯಾಡಗಿ ತಾಲೂಕಿಂದ ಈ ಒಂದು ಅಭಯಾರಣ್ಯಕ್ಕೆ ಕೊಡ್ತದೆ. ಆಮೇಲೆ ಈ ಒಂದು ಅಭಯಾರಣ್ಯದಲ್ಲಿ ನಾವು ಮೇಜರ್ ಆಗಿದ್ದು ನಿಮ್ಗೆ ಕೃಷ್ಣಮೃಗ ಅಭಯಾರಣ್ಯ ಅಂತ ಘೋಷಣೆ ಆಗಿದ್ದು. ಮೇಜರ್ ನಮ್ದು ಇದು ಅಂಬ್ರೆಲಾ ಸ್ಪೀಸೀಸ್ ಅಥವಾ ಫ್ಲಾಗ್ಶಿಪ್ ಸ್ಪೀಸೀಸ್ ಈ ಒಂದು ಇದಕ್ಕಂದ್ರೆ ನಮ್ಮ ಬ್ಲ್ಯಾಕ್ ಬಾಕ್ಸ್. ಈ ಬ್ಲ್ಯಾಕ್ ಬಾಕ್ಸ್ ಅಂದ್ರೆ ತಾವೆಲ್ಲ ತಮ್ಗೆ ಗೊತ್ತಿರೋ ಹಾಗೆ ಒಂದು ಎರಡು ತರ ಅದು ಅಂದ್ರೆ ಬಣ್ಣ ಎರಡು ಬರುತ್ತೆ. ಒಂದು ಕೆಳಭಾಗದಲ್ಲಿ ವೈಟ್ ಕಲರ್ ಅಥವಾ ಕ್ರೀಮ್ ಕಲರ್ ನಾವು ಅಂತೀವಿ, ಮೇಲ್ಗಡೆ ಬ್ಲ್ಯಾಕಿಶ್ ಅಂದ್ರೆ ಫುಲ್ ಬ್ಲ್ಯಾಕ್ ಅಲ್ಲ, ಒಂದ್ ಟೈಪ್ ಬ್ರೌನ್ ಇದ್ರಲ್ಲಿ ಬ್ಲ್ಯಾಕ್ ಬರುತ್ತೆ.
Yes sir.
ಹಂಗಾಗಿ ಅವು ಕೃಷ್ಣಮೃಗ ಅಂತ ಹೇಳಿ ಹೇಳ್ತೀವಿ. ಅದೇ ಇದು ನಾ ಈಗೇನ್ ಹೇಳಿದೆ, ಇದು ಗಂಡು ಜಾತಿ. ಇದು ಗಂಡು ಜಾತಿಗೆ ಅದಕ್ಕೆ ಮತ್ತೆ ಹೊಳ್ಳಿ ಎರಡು ಕೋಡ್ ಇರ್ತವೆ.
ಹಾಂ ಸರ್.
ಆಮೇಲೆ ಈ ಕೃಷ್ಣಮೃಗ ಮೇನ್ ಆಗಿ ನಾವೆಲ್ಲ ಬೇರೆ ಜಿಂಕಿ ಕಂಪೇರ್ ಮಾಡ್ತೇವೆ. ಜಿಂಕಿನೇ ಬೇರೆ, ಇದೇ ಬೇರೆ.
Yes sir.
ಇದು ನಮ್ಗೇನೀಗ ನಮ್ದೇನು ನಮ್ಮ ಮನೆಯಲ್ಲೆಲ್ಲ ದನ ಅಥವಾ ಕುರಿ ಇವೇನಿದಾವಲ್ಲ, ಆ ಒಂದು ಫ್ಯಾಮಿಲಿ ನಾವೆಲ್ಲ ಏನ್ ಮಾಡ್ತೀವಿ, ಫ್ಯಾಮಿಲಿ ಯಾವುದೇ ಒಂದು ಇದ್ರಲ್ಲಿ ಏನು ಅಂತಂದ್ರೆ ಒಂದ್ಸಲ ಕೋಡ್ ಬಂತು ಅಂತ ಬೀಳಲ್ಲ. ನೀವು ಅದೇ ಜಿಂಕಿ ಫ್ಯಾಮಿಲಿ ಹೆಂಗ ಅಂತಂದ್ರೆ ಅದು ವರ್ಷ ಬೀಳುತ್ತೆ, ಬರುತ್ತೆ ಮತ್ತೆ ಹೊಳ್ಳಿ ಕೋಡ್ ಅದು ಹೊಳ್ಳಿ ಬೀಳುತ್ತೆ. ಅದು ಅವಕ್ಕೆ ಆಂಟ್ಲರ್ಸ್ ಅಂತೀವಿ, ಅದು ಹೊಳ್ಳಿ ರಿಟರ್ನ್ ಬರ್ತದೆ.
ಹ್ಞೂ ಹ್ಞೂ ಬಿದ್ದು ಮತ್ತೆ ರಿಟರ್ನ್. Yes sir.
ಬಟ್ ಇದ್ರಲ್ಲಿ ಬರಲ್ಲ.
ಹೌದು ಹೌದು. Yes sir.
ಆಮೇಲೆ ಇನ್ ಹೆಣ್ಣ ಕೃಷ್ಣಮೃಗ ಅಂತ ಏನು ಅಂದ್ರೆ ಅದು ಅದಕ್ಕಿಂತ ಲೈಟ್ ಆಗಿ ಬರುತ್ತೆ. ಈಗೇನಿದು ಬ್ಲ್ಯಾಕ್, ಸ್ವಲ್ಪ ಬ್ಲ್ಯಾಕಿಶ್ ಕಲರ್ ಬರುತ್ತೆ, ಈ ಕಲರ್ ಆಲ್ಮೋಸ್ಟ್ ಈ ಕಲರ್ ಇರ್ಬೋದು.
ಹಾಂ ಸರ್.
ಅದೇ ನಾವು ಹೆಣ್ ಕೃಷ್ಣಮೃಗ ನೋಡಕ್ ಹೋದ್ರೆ ಕೋಡ್ ಇರಲ್ಲ. ಆಮೇಲೆ ಕಲರ್ ಅದಕ್ಕಿಂತ ಅದೇನು ಡಾರ್ಕ್ ಬ್ರೌನಿಶ್ ಕಲರ್ ಬರುತ್ತನ್ನಲ್ಲ, ಅದು ಫುಲ್ ಲೈಟ್ ಆಗಿರುತ್ತೆ.
Yes sir.
ಅದು ಅವಕ್ಕೂ ಕೃಷ್ಣಮೃಗನೇ. ಬಟ್ ಕಾಮನ್ ಆಗಿ ಜನರಲ್ ಆಗಿ ಏನಂತಾರೆ, ಗಂಡು ಕೃಷ್ಣಮೃಗ ನೋಡಿದ್ರೆ ಕೃಷ್ಣಮೃಗ, ಬೇರೆ ಜಿಂಕೆ ಅಂತಾರೆ.
Yes sir.
ಬಟ್ ಎರಡು ಕೃಷ್ಣಮೃಗನೇ, ಗಂಡು ಹೆಣ್ಣು ಇದೊಂದು ಪ್ರಭೇದ ಅದರಲ್ಲಿ. ಆಮೇಲೆ ಈ ಒಂದು ಕೃಷ್ಣಮೃಗದ ಒಂದು ಅಗ್ದಿ ಸುಂದರವಾದ ಏನ್ ನೋಟ ಅಂತಂದ್ರೆ ಅವು ಜಿಗಿತಾವ್ ಗಾಳಿಯಲ್ಲಿ.
Yes sir.
ಗಾಳಿಯಲ್ಲಿ ಜಿಗಿದದು ಒಂದು ಟೈಪ್ ಅಗ್ದಿ ನೋಡ್ಲಿಕ್ಕೆ ಅದು ಒಂದು ಅಗ್ದಿ ಅದ್ಭುತ ರಮಣೀಯವಾಗಿರುತ್ತೆ.
ರಮಣೀಯವಾಗಿರುತ್ತೆ ಅಂತ ಹೇಳಿ. Yes sir.
ಅದಕ್ಕೆ ನಾವು ಇಂಗ್ಲೀಷಲ್ಲಿ ಪ್ರಾಂಕಿಂಗ್ ಅಂತೇವೆ.
Yes sir.
ಪ್ರಾಂಕಿಂಗ್ ಅಂದ್ರೆ ಜಂಪಿಂಗ್ ಏನಿರುತ್ತೆ ಪ್ರಾಂಕಿಂಗ್ ಅಂತ ಹೇಳಿ. ಆಮೇಲೆ ಇದನ್ನ ಒಂದು ನಾವು ಜನರಿಗೆ ಒಂದು ಇದ್ರ ಬಗ್ಗೆ ಏನಂತಾರೆ ಮಾಹಿತಿ ನೀಡಬೇಕು ಅಂತ ಹೇಳಿ ಸಫಾರಿ ಅಂತ ಹೇಳಿ ಮೊದ್ಲಿನಿಂದಲೂ ಇತ್ತು. ಸಫಾರಿ ಇಲ್ಲ ಅಂತಿಲ್ಲ, ಮೊದ್ಲಿನಿಂದ ಇತ್ತು. ಬಟ್ ನಾವು ಡಿಪಾರ್ಟ್ಮೆಂಟ್ ಜೀಪ್ ಇರಲಿಲ್ಲ, ಅವ್ರದ್ದೇ Private ಗಾಡಿಗೆ ನಾವು ಅದು ಚಾರ್ಜ್ ಮಾಡ್ಕೊಂಡು ಕಳಿಸಿದ್ವಿ.
Yes sir.
ಈಗ ಲಾಸ್ಟ್ ಅಕ್ಟೋಬರ್ 2024 ಇಂದ ಅಕ್ಟೋಬರ್ದಲ್ಲಿ ನಾವು ಏನ್ ಮಾಡ್ತೀವಿ, ಎಲ್ಲ ಕಡೆ ಇಲ್ಲಂತಲ್ಲ, ಎಲ್ಲ ಕಡೆ ಆಲ್ ಓವರ್ India ಅದು ಒಂದು ವೈಲ್ಡ್ ಲೈಫ್ ವೀಕ್ ಅಂತ ಮಾಡ್ತೀವಿ.
ಹೌದು.
ಅಕ್ಟೋಬರ್ 2 ಇಂದ ಅಕ್ಟೋಬರ್ 8 ಮಟ್ಟ ಇನ್ನು ಒಂದು ವನ್ಯಜೀವಿ ಸಪ್ತಾಹ ಅಂತ ಮಾಡ್ತೀವಿ.
Yes sir.
ಆ ಟೈಮಲ್ಲಿ 2024ರಲ್ಲಿ ಅಕ್ಟೋಬರ್ 24ರಲ್ಲಿ ನಮ್ದು ಒಂದು ಡಿಪಾರ್ಟ್ಮೆಂಟ್ ಇಂದಾನೆ ಒಂದು ಗಾಡಿ ಲಾಂಚ್ ಮಾಡಿ ಈಗ ಏನ್ ಮಾಡಿದ್ವಿ, ಪ್ರೈವೇಟ್ ಗಾಡಿ ಬಿಡಲ್ಲ, ನಮ್ದೇ ಗಾಡಿ ಥ್ರೂನೇ ಸಫಾರಿಗೆ ಬಿಡ್ತೀವಿ.
ಅಲೈನ್ಮೆಂಟ್ ಮಾಡೋದು. Yes sir.
ಈ ಸಫಾರಿ ಏನು ಅಂತಂದ್ರೆ ನಿಮ್ಗೆ ಇಲ್ಲಿಂದನೇ ನಾವು ನಮ್ಮ ಆಫೀಸ್ ಬರುತ್ತೆ ಇದು.
Yes.
ಆ ಸಫಾರಿ ಆಲ್ಮೋಸ್ಟ್ ನಿಮ್ಗೆ ಅಲ್ಲಿ ಸೈಟಿಂಗ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಮಿನಿಮಮ್ ಒಂದು ಏನಿಲ್ಲ ಅಂದ್ರೆ 50 ಮಿನಿಟ್ಸ್ ಅಂತ ಆಗೇ ಆಗುತ್ತೆ ಒಂದು ರೌಂಡ್ ಹೋಗ್ಲಿಕ್ಕೆ.
Yes sir.
Sightings ಭಾಳ ಇತ್ತಂದ್ರೆ ಮೇ ಬಿ 1 ಅವರ್ 10 ಮಿನಿಟ್ಸ್ ಹಿಂಗೆ ಆಗ್ಬೋದು. ಆಮೇಲೆ ಈ ಒಂದು ಇದಕ್ಕೆ ಈಗ ಪ್ರೆಸೆಂಟ್ ನಮ್ದು ರೇಟ್ಸ್ ಏನಿದೆ ಅಂದ್ರೆ ಪರ್ ಹೆಡ್ 200 ರುಪೀಸ್ ಇದೆ.
ಅಡಲ್ಟ್ಸ್ಗೆ ಸರ್?
ಅಡಲ್ಟ್ಸ್ ಇದೆ.
Okay.
ಆಮೇಲೆ ಸ್ಕೂಲ್ ಹುಡುಗರಿಗೆ 100 ರುಪೀಸ್ ಇದೆ.
100.
ಅದೇ ನಮ್ಮದೇ ಗಾಡಿಯಲ್ಲಿ ಕರ್ಕೊಂಡು ಹೋಗೋದು.
Okay.
ಆಮೇಲೆ ಪ್ಲಸ್ ಇದಾದ್ಮೇಲೆ ಕ್ಯಾಮ್ರಾ, ಈಗ ಏನಾಗಿದೆ, ಕ್ಯಾಮ್ರಾ ಅಂತ ಇರ್ತಾವೆ. ಆ ಕ್ಯಾಮ್ರಾ ಚಾರ್ಜಸ್ ಬಂದು ನಿಮ್ದು ಬೇಸಿಕ್ ಕ್ಯಾಮ್ರಾ ಇದ್ರೆ 250 ರುಪೀಸ್ ಇದೆ ಒಂದು ಕ್ಯಾಮ್ರಾ.
ಹ್ಞೂ ಸರ್, ಈಗ ಬಂದಿರೋ ನೋಡಕ್ಕೆ ಬಂದಿರೋ ಫೋಟೋ ತಗೊಳ್ಳೋದ್ರೆ ಅದಕ್ಕೂ ಚಾರ್ಜಸ್ ಇದೆ.
ಅದಕ್ಕೂ ಚಾರ್ಜಸ್ ಇದೆ.
Okay.
ಇದು ಇಲ್ಲ ಅಂತಲ್ಲ, ಎಲ್ಲ ಕಡೆನೂ ಇದೆ.
Okay, yes sir.
ಇನ್ನೂ ಬೇರೆ ಕಂಪೇರ್ ಮಾಡಿದ್ರೆ ನಮ್ದು ಇನ್ನೂ ಕೃಷ್ಣಮೃಗ ಅಭಿಯಾನ ಅಂದ್ರೆ ಕಡಿಮೆ ಇಟ್ಟಿದ್ದೇವೆ.
Better.
ಅಂದ್ರೆ ಈಗ ಸ್ಟಾರ್ಟಿಂಗ್ ಇದೆ ಇದು, ಅಂದ್ರೆ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಇನ್ನೂ ಸ್ಟಾರ್ಟಿಂಗ್ ಇದೆ. ಆಮೇಲೆ ಇಷ್ಟಲ್ಲದೆ ಮತ್ತೆ ಏನಾಗಿದೆ, ನಮ್ಮಲ್ಲಿ ಇಲ್ಲಿ ಎಲ್ಲೋ ಒಂದ್ ಕಡೆ ಸೆಂಚುರಿ ಇದೆ ಅಂದ್ರೆ ನೇಚರ್ ಕ್ಯಾಂಪ್ ಅಂತ ಇರ್ತಾವೆ.
Yes sir.
ಅಲ್ಲಿ ನೀವು ಆ ನೇಚರ್ ಕ್ಯಾಂಪ್ ಅಲ್ಲಿ ನೀವು ಅಲ್ಲಿ ತೋರಿಸ್ಬೋದು, ಅಲ್ಲಿ ತೋರಿಸ್ತೀವಿ. ಅಲ್ಲಿ ನೇಚರ್ ಕ್ಯಾಂಪ್ ಅಲ್ಲಿ ನಮ್ದು ಒಂದು ಪರ್ಗೋಲ ಇದೆ, ಅಲ್ಲೇ ಡಾರ್ಮೆಂಟ್ರಿ ಅಂತ ಇದೆ. ಆಮೇಲೆ ಒಂದು ಮೂರು ಆಕ್ಚುಲಿ ಕಾಟೇಜ್ ಇದಾವೆ. ಅದರಲ್ಲಿ ಎರಡು ಕಾಟೇಜ್ ಲಾಸ್ಟ್ ಇಯರ್ ಅವನು ರೆನೋವೇಷನ್ ಮಾಡಿ ಅವು ಕಂಡೀಷನ್ ಅಲ್ಲೇ ಇದಾವೆ.
Yes sir.
ಆ ಕಾಟೇಜ್ ನಿಮಗೆ ಬೇಕು ಅಂದ್ರೆ ಒಂದ್ ಕಾಟೇಜ್ ಅಲ್ಲಿ ಇಬ್ರು ಇರ್ಬೋದು. ಒಂದ್ ಕಾಟೇಜಿಗೆ 1,000 ರೂಪಾಯಿ ಇದು ಮಾಡ್ತೀವಿ ಟಿಕೆಟ್, ಅದು ಟಿಕೆಟ್ ಫೀಸ್, ರೂಮ್ ರೆಂಟ್ ಅಂತ ಹೇಳಿ.
Yes sir, yes sir, yes. ಹೌದು. Yes sir.
ಇನ್ ಬಿಟ್ರೆ ಇದು ಸಫಾರಿ ರೇಟ್ಸ್ ನಿಮ್ಗೆ ಹೇಳಿದೆ, per head 200 rupees, camera 250. ಆಮೇಲೆ ಸ್ಕೂಲ್ ಹುಡುಗರು ಅಪ್ ಟು 18 ಇಯರ್ಸ್ ಏಜ್ ಮಟ್ಟ 100 ರುಪೀಸ್ ಕೊಡ್ತೀವಿ.
Yes.
ಆಮೇಲೆ ಈ ಸಫಾರಿ ಟೈಮಿಂಗ್ಸ್ ಬಂದು ಅಂದ್ರೆ ನೀವು ಕಾಟೇಜಿಗೆ ಏನು ಇಲ್ಲ, ನೀವು ಬಂದು ಹಾಲ್ಟಿಂಗ್ ಆಗ್ಬೋದು, ಯಾವಾಗ ಬಂದಿರ್ಬೋದು. ಸಫಾರಿ ಮಾತ್ರ ಮಾರ್ನಿಂಗ್ ಅಂದ್ರೆ 6:30 to 9 ಮಟ್ಟ, ಆಮೇಲೆ ಈವ್ನಿಂಗ್ 4 ಇಂದ 6 ಮಟ್ಟ.
Yes sir.
ಆಮೇಲೆ ಇದು ಹೆಂಗೆ ಅಂತಂದ್ರೆ ಸ್ವಲ್ಪ ಬಿಸಿಲಿದ್ದಲ್ಲಿ ಅವು ಏನಾಗ್ತವೆ, ಅಲ್ಲೆಲ್ಲ ಗಿಡದ ಬುಡಕ್ಕೆ ಹೋಗಿ ಕುಂತಿರ್ತವೆ.
ಹ್ಞೂ.
ಆಮೇಲೆ ಆ ಟೈಮ್ದಲ್ಲಿ ಸ್ವಲ್ಪ ಆಕ್ಟಿವ್ ಕಡಿಮೆ ಅವು.
ಕಡಿಮೆ. Yes sir.
ಹಂಗಾಗಿ ನಾವು ಏನ್ ಮಾಡ್ತೀವಿ, ಮಾರ್ನಿಂಗ್ ಈವ್ನಿಂಗ್ ಅದು ಸ್ವಲ್ಪ ಅವು ಆಕ್ಟಿವ್ ಇದ್ದಾಗ ಇದು ಕರ್ಕೊಂಡು ಹೋಗಿ ಬರ್ತೀವಿ.
Yes sir.
ಈಗ ನಮ್ದೇನು ಸಫಾರಿ ಹೋಗೋ ರೂಟ್ ಹೋಗಿ ಬರ್ತೀವಿ, ಅದು ಒಂದು 10 ಕಿಲೋಮೀಟರ್ಸ್ ರೂಟ್ ಆಗುತ್ತೆ ಇಲ್ಲಿಂದ ನಮ್ಮ ಆಫೀಸಿಂದ.
Yes sir. Yes yes.
ಇಲ್ಲಿಂದ ಆಮೇಲೆ ಇದು ಇಲ್ಲಿ ನೀವು ಇಲ್ಲಿ ಹೇಗೆ ಬರ್ಬೇಕು ಸರ್, ನಮ್ಗೆ ಎಲ್ಲಿದೆ ಹೆಂಗೆ ಗೊತ್ತಿಲ್ಲ ಅಂತಂದ್ರೆ, ರಾಣೆಬೆನ್ನೂರು ಸಿಟಿ ಅಂತೂ ನಾವು ಇದು ಒಂದು ನಾರ್ತ್ ಕರ್ನಾಟಕ ನಾವು ಇದು ಸ್ಟಾರ್ಟಿಂಗ್ ಪೋರ್ಷನ್ ಇದೆ ಅಂತೇವೆ ನಾವು.
ಉತ್ತರ ಕರ್ನಾಟಕ ಹೆಬ್ಬಾಗಿಲು.
ಆ ರೀತಿ ನೀವು ರಾಣೆಬೆನ್ನೂರಿಗೆ ಬಂದ್ರೆ ಇದು ಮೆಡ್ಲೇರಿ ರೋಡ್ ಅಂತ ಹೇಳಿ ರೋಡ್ ಇದೆ. ಆ ಮೆಡ್ಲೇರಿ ರೋಡಿಗೆ ನೀವು ರಾಣೆಬೆನ್ನೂರಿಗೆ centre of the town bus stand ಇಂದ ಆಲ್ಮೋಸ್ಟ್ ಒಂದು 3 ಟು ನಂಗೆ ಅನ್ಸ್ಕೊಂಡು 3ರಿಂದ 3.5 ಕಿಲೋಮೀಟರ್ ಆಗುತ್ತೆ.
Yes
ರೈಲ್ವೆ ಟ್ರ್ಯಾಕ್ ಹತ್ತುತ್ತೆ. ರೈಲ್ವೆ ಟ್ರ್ಯಾಕ್ ದಾಟಿ ನೀವು ಮುಂದೆ ಬರುತ್ತೆ ನಮ್ಮದು ಬಲ್ಗಡೆ ನಮ್ಮದು ರೇಂಜ್ ಆಫೀಸ್ ಅಂತ ಹೇಳಿದೆ.
yes.
ಈ ಆಫೀಸಲ್ಲಿ ಬಂದು ನಿಮ್ಗೆ ಯಾರಿಗೋ ಕೇಳಿದ್ರು ನಿಮ್ಗೆ ಸಫಾರಿ ಈ ಮಾರ್ನಿಂಗ್ ಈವ್ನಿಂಗ್ ಟೈಮಲ್ಲಿ ನಿಮ್ಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ಕೊಡ್ತೀವಿ.